ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Onion supply TV APMC YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಮ್ಮ ಯೂಟ್ಯೂಬ್ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದೀರಲ್ವಾ, ನಿಮಗೆಲ್ರಿಗೂ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳಬಹುದು. ನಮ್ಮ ದಿನನಿತ್ಯದ ವಿಡಿಯೋಗಳನ್ನ ರೈತರಾಗಿರಬಹುದು, ವ್ಯಾಪಾರಿಗಳಾಗಿರಬಹುದು ಮತ್ತು ಎಕ್ಸ್ಪೋರ್ಟರ್ಸ್ ಆಗಿರಬಹುದು, ಎಲ್ಲರೂ ನೋಡ್ತಾ ಇರ್ತೀರ ವಿಡಿಯೋಗಳನ್ನ. ಈಗ ನಾವು ತಂದಿರುವಂತಹ ಮಾಹಿತಿ ಎಲ್ಲರಿಗೂ ಉಪಯೋಗ ಆಗುತ್ತದೆ ಅಂತ ಹೇಳಿ ನಾನು ಭಾವಿಸ್ತಾ ಇದ್ದೀನಿ. ಅದು ಯಾವುದರ ಬಗ್ಗೆ ಅಂದರೆ, ಅದು ಗ್ರೇಡಿಂಗ್ ಮತ್ತು ಸಾಲ್ಟಿಂಗ್ ಮಿಷಿನ್ ಬಗ್ಗೆ ನಾನು ನಿಮಗೆ ಸಂಪೂರ್ಣವಾದಂತಹ ಮಾಹಿತಿನ ಈ ವಿಡಿಯೋದಲ್ಲಿ ಕೊಡ್ತೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಎಂಡ್ ತನಕ ನೋಡಿ, ನಿಮಗೊಂದು ಕ್ಲಾರಿಟಿ ಸಿಗತ್ತೆ. ಈರುಳ್ಳಿನ ತುಂಬ ಜನ ಬೆಳೀತಾ ಇದ್ದೀರಾ, ಆದರೆ ಅದನ್ನು ಯಾವ ರೀತಿ ಸೈಜ್ ವೈಸ್ ಮಾಡೋದು ಅನ್ನೋದು ತುಂಬ ದೊಡ್ಡ ಸಮಸ್ಯೆಯಾಗಿದೆ. ಹಾಗೆಯೇ ನೀವು ಮಿಕ್ಸ್ ನಾವು ತರ್ತೀವಿ, ಎಲ್ಲ ಸೈಜ್ಗಳಲ್ಲೂ ಮಿಕ್ಸ್ ನಾವು ತರ್ತೀವಿ ಅನ್ನೋದಾದರೆ ನೀವು ಮಾರ್ಕೆಟಲ್ಲಿ ನಿಮಗೆ ತುಂಬ ಕಡಿಮೆ ರೇಟಿಗೆ ವ್ಯಾಪಾರ ಆಗೋವಂಥದ್ದು. ಅದನ್ನು ನೀವು ಸೈಜ್ ವೈಸ್ನ ಮಾಡ್ಕೊಂಡು ಬರ್ತೀನಿ ಅಂದರೆ ನಿಮ್ಗೆ ಅಲ್ಲಿನೇ ಕೂಲಿ ಖರ್ಚೇ ತುಂಬ ಖರ್ಚಾಗ್ತಾ ಇರೋವಂಥದ್ದು. ಪ್ರತಿಯೊಂದನ್ನು ಗಮನಿಸ್ಬಿಟ್ಟು ಇವತ್ತು ನಿಮಗೆಲ್ರಿಗೂ ಒಂದು ಉಪಯೋಗ ಆಗಲಿ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಮಾಡ್ತಿರೋ ಅಂಥದ್ದು. ಈರುಳ್ಳಿ ವ್ಯಾಪಾರ ವಹಿವಾಟುಗಳಲ್ಲಿ ಎಲ್ಲರೂ ಎದುರಿಸುತ್ತಿರುವಂತಹ ಸಮಸ್ಯೆ ಅದು ಏನೆಂದರೆ ಗ್ರೇಡಿಂಗ್. ಈರುಳ್ಳಿಯಲ್ಲಿ 5 ರೀತಿಯಾಗಿ ಸೈಜ್ ವೈಸ್ಗಳಾಗಿ ವಿಂಗಡಿಸಬಹುದು. ಅದು ಯಾವುದೆಂದರೆ, ಚಿಲ್ಲರೆ ವ್ಯಾಪಾರಕ್ಕೆ ಅನುಸಾರವಾಗಿ ಗೊಲ್ಟಾ ಆ್ಯಂಡ್ ಗೊಲ್ಟಿ, ಮಾರ್ಟ್ ಹಾಗೂ ಸೂಪರ್ ಮಾರ್ಕೆಟ್ಗೆ ಅನುಸಾರವಾಗಿ ಮೀಡಿಯಂ ಸೈಜ್, ಹೋಟೆಲ್ ರೆಸ್ಟೋರೆಂಟ್ ಸಮಾರಂಭಗಳಿಗೆ ಅನುಸಾರವಾಗಿ ಬಿಗ್ ಸೈಜ್ ಆ್ಯಂಡ್ ಮುಕ್ಕಾಲ್ ಸೈಜ್. ಈ ರೀತಿಯ ಸೈಜ್ ವೈಸ್ಗಳಲ್ಲಿ ವಿಂಗಡಣೆ ಮಾಡಿ ವ್ಯಾಪಾರ ಮಾಡುವುದು ಇಲ್ಲಿಯ ವಾಡಿಕೆಯಾಗಿದೆ. ಈ ರೀತಿಯ ಗ್ರೇಡಿಂಗನ್ನು ನಾವು ಮಿಷಿನ್ ಮುಖಾಂತರ ಹೊಸ ವಿಧಾನದಿಂದ ಕಡಿಮೆ ಸಮಯದಲ್ಲಿ ಹೆಚ್ಚಿನ ಗಾತ್ರದ ಗ್ರೇಡಿಂಗ್, ಸಾಲ್ಟಿಂಗ್ ಮತ್ತು ಪ್ಯಾಕಿಂಗ್ ಮಾಡುವುದು. ನವೀನ ಯಂತ್ರದ ಬಗ್ಗೆ ತಿಳಿದುಕೊಳ್ಳೋಣ. ಈಗ ನೀವು ಸ್ಕ್ರೀನ್ ಮೇಲೆ ನೋಡುತ್ತಿರುವಂತಹ ಮಿಷಿನ್ ಆಕ್ರೋಗ್ರೈಡ್ ಕಂಪನಿಯ AI powered grading and sorting machine. ಈ ಮಿಷಿನ್ನಲ್ಲಿ ನೀವು ಈರುಳ್ಳಿ, ಆಲೂಗಡ್ಡೆ, ಟೊಮೆಟೊ, ಆಪಲ್, ಆರೆಂಜ್ ಅಂತಹ ಅನೇಕ ಮುಂತಾದ ವಸ್ತುಗಳನ್ನು ಗ್ರೇಡಿಂಗ್ ಮಾಡುವ ಮಿಷಿನ್ ಆಗಿದೆ. ಈ ಒಂದು ಮಿಷಿನ್ನಲ್ಲಿ ಒಂದು ಗಂಟೆಗೆ 1 ರಿಂದ 10 ಮೆಟ್ರಿಕ್ ಟನ್ನಷ್ಟು ಗ್ರೇಡಿಂಗ್ ಮತ್ತು ಸಾಲ್ಟಿಂಗ್ ಮಾಡಬಹುದು. ಈ ಮಿಷಿನನ್ನು ಟ್ರ್ಯಾಕ್ಟರ್ಗೆ ಜೋಡಿಸುವ ಮುಖಾಂತರ ನಾವು ಇದನ್ನು ರೈತರ ಹೊಲಕ್ಕೆ ಅಥವಾ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಸಾಗಿಸುವ ಮುಖಾಂತರ ಈರುಳ್ಳಿಯನ್ನು ಗ್ರೇಡಿಂಗ್ ಮಾಡಿಕೊಳ್ಳಬಹುದು. ಈ ಒಂದು ಮಿಷಿನ್ 7 ವರ್ಷಗಳ ಕಾಲ ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ ನಡೆಸಿ ಹಲವಾರು ಸಂಶೋಧನೆಗಳ ನಂತರ ಮಾರುಕಟ್ಟೆಗೆ ತರಲಾಗಿದೆ. ಈ ಒಂದು ಮಿಷಿನನ್ನು ಒಂದು ಊರಿನಲ್ಲಿ ನೀವು ಇಟ್ಟುಕೊಂಡರೆ ಈರುಳ್ಳಿ ಬೆಳೆಗಾರರ ಹೊಲಕ್ಕೆ ನೇರವಾಗಿ ಹೋಗಿ ಗ್ರೇಡಿಂಗ್ ಮಾಡಿ ಪ್ಯಾಕಿಂಗ್ ಮಾಡಿ ಕೊಡಲಾಗುತ್ತದೆ. ಇದರಿಂದ ರೈತರಿಗೆ ಸಮಯ ಕೂಡ ಉಳಿಯುತ್ತದೆ, ಜೊತೆಗೆ ಕೂಲಿ ಕಾರ್ಮಿಕರಿಗೆ ಕೊಡುವಂತಹ ಖರ್ಚು ಕೂಡ ಉಳಿಯುತ್ತದೆ. ಅದೇ ರೀತಿ ಎಕ್ಸ್ಪೋರ್ಟ್ ಮಾಡುವಂತಹವರಿಗೂ ಕೂಡ ಇದರಿಂದ ತುಂಬ ಅನುಕೂಲವಾಗುತ್ತದೆ. ಈ ಒಂದು ಮಿಷಿನನ್ನು ನೀವು ಬಿಸ್ನೆಸ್ ರೀತಿಯಲ್ಲೂ ಕೂಡ ಉಪಯೋಗಿಸಬಹುದು.
ಇನ್ನು ನೀವು ಸ್ಕ್ರೀನಲ್ಲಿ ನೋಡ್ತಾ ಇರಬಹುದು ಯಾವ ರೀತಿ ಸೈಜ್ ವೈಸ್ಗಳಾಗ್ತಾ ಇದೆ ಅಂತ ಹೇಳಿಬಿಟ್ಟು. ಆ್ಯಂಡ್ ಅದ್ರ ಜೊತೆಗೆ ತುಂಬ ಜನ ಈ ಒಂದು ಮಿಷಿನನ್ನು ಉಪಯೋಗಿಸ್ಕೊಂಡೇ ಸೈಜ್ ವೈಸ್ಗಳನ್ನ ಮಾಡ್ತಾ ಇರೋದು ನೋಡಬಹುದು ನೀವು. ಪ್ಯಾಕಿಂಗಿಗೆ ಯಾವ ರೀತಿ ಚೀಲಗಳನ್ನ ಹಾಕಿದ್ದಾರೆ ಅನ್ನೋದನ್ನ ಇದೇ ರೀತಿ ನೀವು ಕೂಡ ಯೂಸ್ ಮಾಡ್ಕೊಳ್ಬಹುದು. ಇದಕ್ಕೆ ಹೆಚ್ಚಿನ ಮಾಹಿತಿಗೋಸ್ಕರ ನಮ್ಮ ಚಾನಲ್ನ ಕಾಂಟ್ಯಾಕ್ಟ್ ಮಾಡಿ ಆ್ಯಂಡ್ ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನೀವೇ ನೋಡ್ತಿರುವಂತೆ ತುಂಬ ಜನ ಈ ಮಿಷಿನನ್ನು ತೆಗೆದುಕೊಂಡು ಹೋಗ್ತಿರುವಂತಹ ಒಂದು ವಿಡಿಯೋಗಳನ್ನ ಕೂಡ ಅಪ್ಲೋಡ್ ಮಾಡ್ತಿರೋ ಅಂಥದ್ದು ನೋಡಬಹುದು ನೀವು. ಹಾಗೆಯೇ ತುಂಬ ಜನ ಈ ಒಂದು ಮಿಷಿನನ್ನು ಬಳಸ್ಕೊಂಡೇ ಸೈಜ್ ವೈಸ್ಗಳನ್ನ ಮಾಡಿಕೊಂಡು ಮಾರ್ಕೆಟ್ಗೆ ತರ್ತಾ ಇರೋಂಥದ್ದು. ಇದರಿಂದ ಅವರಿಗೆ ತುಂಬಾ ಲಾಭ ಆಗ್ತಿದೆ. ಆ್ಯಂಡ್ ಇದರಿಂದ ಅವರಿಗೆ ತುಂಬ ಜನ ಕೂಲಿ ಕಾರ್ಮಿಕರಿಗೆ ಕೊಡುವಂತಹ ಖರ್ಚು ಕೂಡ ಉಳಿತಾ ಇದೆ. ಸೊ ಇದೆಲ್ಲದನ್ನು ನೀವು ಕೂಡ ಗಮನಿಸಬೇಕಾಗತ್ತೆ. ಗಮನಿಸ್ಬಿಟ್ಟು ನಿಮಗೆ ಬೇಕು ಅಂದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಬಹುದು. ಹೆಚ್ಚಿನ ಮಾಹಿತಿ ನೀವು ತಿಳ್ಕೊಳ್ಬೇಕು ಅಂದ್ರೂ ಕೂಡ ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಬಹುದು. ನೀವೇ ನೋಡ್ತಾ ಇದ್ದೀರಾ ಯಾವ ರೀತಿ ಸಗ್ರಿಗೇಟ್ ಆಗ್ತಾ ಇದೆ ಅಂತ ಹೇಳಿಬಿಟ್ಟು, ಸೈಜ್ ವೈಸ್ಗಳ ಯಾವ ರೀತಿ ಸೈಜ್ ವೈಸ್ಗಳು ಹೋಗ್ತಾ ಇದ್ದಾವೆ ಅನ್ನೋದನ್ನ ನೀವು ಗಮನಿಸಬೇಕಾಗತ್ತೆ. ಪ್ರತಿಯೊಂದನ್ನು ಗಮನಿಸ್ಬಿಟ್ಟು ನೀವು ಕೂಡ ಕಾಲ್ ಮಾಡಬಹುದು. ಹಾಗೆಯೇ ಈ ಒಂದು ಮಿಷನ್ನ ನೇರವಾಗಿ ನೀವು ಟ್ರ್ಯಾಕ್ಟರ್ಗೆ ಜೋಡಿಸುವುದರಿಂದ ನೀವು ಡೈರೆಕ್ಟಾಗಿ ನಿಮ್ಮ ಹೊಲಕ್ಕೆ ತಗೊಂಡು ಹೋಗಬಹುದು. ಆ್ಯಂಡ್ ಅಲ್ಲಿಂದನೇ ನೀವು ಸಗ್ರಿಗೇಟ್ ಮಾಡಬಹುದು. ಅಲ್ಲಿಂದನೇ ನೀವು ಎಲ್ಲಿಗೆ ನೀವು ಮಾರ್ಕೆಟ್ಗೆ ತಗೊಂಡು ಹೋಗಬೇಕು ಅಲ್ಲಿಗೆ ತಗೊಂಡು ಹೋಗಬಹುದು. ಒಳ್ಳೆ ರೀತಿಯಲ್ಲಿ ಪ್ಯಾಕಿಂಗ್ ಆಗುತ್ತೆ, ಒಳ್ಳೆ ರೀತಿಯಲ್ಲಿ ಸೈಜ್ ವೈಸ್ಗಳಾಗತ್ತೆ. ನಿಮಗೂ ಕೂಡ ಮಾರ್ಕೆಟ್ನಲ್ಲಿ ಒಂದೊಳ್ಳೆ ರೇಟು ಸಿಗತ್ತೆ ನೀವು ಬೆಳೆದಿರುವಂತಹ ಬೆಳೆಗೆ. ಸೊ ಇದಿಷ್ಟಾಗಿತ್ತು ಇವತ್ತಿನ ಒಂದು ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಿರುವಂತಹ ಮಾಹಿತಿ. ಸೊ ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಆದಷ್ಟು ಜನಗೆ ಈ ವಿಡಿಯೋನ ಶೇರ್ ಮಾಡಿ. ಯಾರೆಲ್ಲ ಈರುಳ್ಳಿ ಬೆಳೀತಿರುವಂತಹ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಜೊತೆಗೆ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಎಲ್ಲರಿಗೂ ಗೊತ್ತಾಗಲಿ ಈರುಳ್ಳಿನ ಯಾವ ರೀತಿ ಸೈಜ್ ವೈಸ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿಬಿಟ್ಟು, ಇವಾಗ ಯಾವ ರೀತಿ ಅಪ್ಡೇಟ್ ಆಗಿದೆ ಅನ್ನೋದನ್ನು ಎಲ್ಲರಿಗೂ ತಿಳಿಸ್ಕೊಡಿ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thank you for watching.